ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು HUKKERI-ವಿರಕ್ತಮಠ ಹಾಗೂ ಹಾವೇರಿ ಮಠದಲ್ಲಿ ಅದ್ದೂರಿಯಾಗಿ ಜರುಗಿದ ಬಸವ ಜಯಂತಿ ಉತ್ಸವ ಹಾಗೂ ಬಸವ ದರ್ಶನ ಪ್ರವಚನ. ಹುಕ್ಕೇರಿಯ ಶ್ರೀ ಶಿವಲಿಂಗೇಶ್ವರ ವಿರಕ್ತ ಮಠದ ಪೀಠಾಧಿಪತಿ ಶ್ರೀ ಶಿವಬಸವ ಮಹಾಸ್ವಾಮೀಜಿಗಳ ನೇತೃತ್ವದಲ್ಲಿ ಐದು ದಿನಗಳಿಂದ ಬಸವ ಜಯಂತಿ ಉತ್ಸವ ಹಾಗೂ ಬಸವ ದರ್ಶನ ಪ್ರವಚನ ಕಾರ್ಯಕ್ರಮ ಸುಕ್ಷೇತ್ರ ಸಾವಳಗಿಯ ಜಗದ್ಗುರು ಶ್ರೀ ಶಿವಲಿಂಗೇಶ್ವರ ಕುಮಾರೇಂದ್ರ ಮಹಾಸ್ವಾಮಿಗಳು ಹಾಗೂ ಮಠಾಧೀಶರು ಈ ಒಂದು ಮಂಗಳ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಚಿಕ್ಕೋಡಿಯ ಅಕ್ಕನ ಬಳಗದಿಂದ ಸದ್ಭಕ್ತರಿಂದ ನೃತ್ಯ ಪ್ರದರ್ಶನ ಕೂಡ ಜರುಗಿತು. ಹನ್ನೆರಡನೇ ಶತಮಾನದ ಬಸವಾದಿ ಶರಣರು ಅನುಭವದ ಜೀವನಕ್ಕೆ ನೀತಿ ಸಂಹಿತೆ ಹಾಕಿ ಕೊಟ್ಟಿದ್ದು, ಪ್ರತಿಯೊಬ್ಬರೂ ಶತಸ್ಥಳದ ಮಾರ್ಗಗಳಾದ ಭಕ್ತ, ಮಹೇಶ, ಪ್ರಸಾದಿ, ಪುಣ್ಯ, ಲಿಂಗ ಶರಣವಾಗಿ ಐಕ್ಯನಾಗುತ್ತಾನೆ. ಇಂಥ ಕ್ರಮ ಸೂಚನೆಗಳನ್ನು ಎಲ್ಲರೂ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ನರನು ಹರನಾಗುತ್ತಾನೆ. ಯುವ ಪೀಳಿಗೆ ಆಧ್ಯಾತ್ಮಿಕ ಚಿಂತನೆಗಳನ್ನು ಅಳವಡಿಸಿಕೊಂಡರೆ ಜೀವನದಲ್ಲಿ ನೆಮ್ಮದಿ ಪ್ರಾಪ್ತಿಯಾಗುತ್ತದೆ. ಪ್ರತಿಯೊಬ್ಬರೂ ಅಧ್ಯಾತ್ಮ ಮತ್ತು ಧರ್ಮದ ವಿಚಾರದ ಮಹತ್ವ ಕಾರ್ಯದಲ್ಲಿ ತೊಡಗಬೇಕು. ಆಧ್ಯಾತ್ಮಿಕ ಚಿಂತನೆಗಳನ್ನು ಅಳವಡಿಸಿಕೊಂಡರೆ ಜೀವನದಲ್ಲಿ ನೆಮ್ಮದಿ ಪ್ರಾಪ್ತಿಯಾಗುತ್ತದೆ. ಪ್ರತಿಯೊಬ್ಬರೂ ಅಧ್ಯಾತ್ಮ ಮತ್ತು ಧರ್ಮ ಪ್ರಸಾರದ ಮಹತ್ತರ ಕಾರ್ಯದಲ್ಲಿ ತೊಡಗಿಕೊಳ್ಳಬೇಕು. ಜೀವನದಲ್ಲಿ ಸುಖ ಶಾಂತಿ ಲಭಿಸಲು ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ಭಾಗಿಯಾಗಿ ಜಗಜ್ಯೋತಿ ಬಸವೇಶ್ವರರ ಕುರಿತು ಜನರಲ್ಲಿ ಅರಿವು ಮೂಡಿಸುವ ಉದ್ದೇಶದಿಂದ ಈ ಪ್ರವಚನ ಐದು ದಿನಗಳ ಕಾಲ ಏರ್ಪಡಿಸಿದ್ದ ಮಠದ ಪೀಠಾಧಿಪತಿ ಶಿವಬಸವ ಸ್ವಾಮೀಜಿ ಸಾನ್ನಿಧ್ಯವನ್ನು ವಹಿಸಿದ್ದರು. ಈ ಸಂದರ್ಭದಲ್ಲಿ ವಿರಕ್ತ ಮಠದ ಸ್ಥಳೀಯ ಎಲ್ಲ ಗಣ್ಯರು, ಮಠಾಧೀಶರು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ನಾನು ಎಲ್ಲರಿಗೂ ಕೇಳೋದು ಒಂದೇ ಪ್ರಶ್ನೆ, ಸುಖ ಎಲ್ಲಿದೆ? ಸುಖ ಸಿಗಬೇಕಾದ್ರೆ ಯಾವುದಾದ್ರೂ ಅಂಗಡಿಗೆ ಹೋಗಿ ಖರೀದಿ ಮಾಡಿದ್ರೆ ಆ ಸುಖ ಸಿಗೋದಿಲ್ಲ. ಸುಖ ಎಲ್ಲಿದೆ ಅಂದ್ರೆ ಶರಣರು ಹೇಳ್ಕೊಂತ ಬರ್ತಾರೆ, ಸುಖ ಯಾವುದ್ರೊಳಗಿದೆ ಅಂದ್ರೆ ಬೆಲ್ಲದಲ್ಲಿ ಸುಖ ಇಲ್ಲ, ಸಕ್ಕರೆಯಲ್ಲಿ ಸುಖ ಇಲ್ಲ, ಒಂದೊಂದು ಸೀಸನ್ನಿಗೆ ಸಿಗುವಂತ ಹಣ್ಣುಗಳಲ್ಲಿ ಸುಖ ಇಲ್ಲ. ಯಾವುದರಲ್ಲಿ ಸುಖ ಇದೆ ಅಂದ್ರೆ ಶರಣರು ಹೇಳ್ತಾರೆ, ಎಲ್ಲಿ ಕೂಡಿ ಬದುಕ್ತೇವೆ, ಎಲ್ಲಿ ಕೂಡಿ ಊಟ ಮಾಡ್ತೇವೆ, ಅದರೊಳಗೆ ಸುಖ ಇದೆ ಅಂತ ತಿಳ್ಕೊಂಡು ಕಲ್ಯಾಣದ ಶರಣರು ಹೇಳ್ಕೊಂತ ಬರ್ತಾರೆ.
ಸುಖದಲ್ಲಿ ಎಷ್ಟು ಪ್ರಕಾರ? ಸುಖದಲ್ಲಿ ನಾಲ್ಕು ಪ್ರಕಾರ. ಒಳಗಿನ ಸುಖ, ಹೊರಗಿನ ಸುಖ, ಮಧ್ಯದ ಸುಖ, ಪೂರ್ಣ ಸುಖ. ಹೊರಗಿನ ಸುಖ ಅಂದ್ರೆ ಯಾವುದ್ರಿ? ಹೊರಗಿನ ಸುಖ ಅಂದ್ರೆ ಸೌಂದರ್ಯವನ್ನ ಅಥವಾ ಸೊಬಗನ್ನ ನೋಡಿ, ನಿಸರ್ಗದ ಸೊಬಗನ್ನ ನೋಡಿ ಸುಖ ಪಡೋದು ಸುಖ ಅಲ್ಲ. ಹೊರಗಿನ ಸುಖ ಯಾವುದು ಅಂದ್ರೆ ಉತ್ತತ್ತಿ. ಈ ಉತ್ತತ್ತಿ ತಿಂತೀರಲ್ಲ, ಖಜೂರ ತಿಂತೀರಲ್ಲ, ಅದ್ರೇನು ಒಳಗಿನ ಬೀಜ ತಿಂತಿರೋ ಮ್ಯಾಲೆ ತಿಂತಿರೋ? ಮ್ಯಾಲೆ ತಿಂತಿರೋ. ಇಲ್ಲ, ಇದು ಹೊರಗಿನ ಸುಖ. ಒಳಗಿನ ಸುಖ ಯಾವುದು ಅಂದ್ರೆ ಬಾಳೆಹಣ್ಣು. ಬಾಳೆಹಣ್ಣನ್ನು ಸಿಪ್ಪಿ ತಿಂತಿರೋ, ಒಳಗಿರುವಂತ ಹಣ್ಣು ತಿಂತಿರೋ? ಬಾಳೆಹಣ್ಣು. ಇನ್ನು ಮಧ್ಯದ ಸುಖ ಯಾವುದು? ಮಧ್ಯದ ಸುಖ ಯಾವುದು ಅಂದ್ರೆ ಮಾವಿನ ಹಣ್ಣು. ಮ್ಯಾಲೆ ಸಿಪ್ಪಿನೂ ತೆಗಿತೀರಿ, ಮಧ್ಯದಾಗಿರುವಂತ ಪಿಂಡವನ್ನ ತಿಂತೀರಿ, ಒಳಗಿರುವಂತ ಗೊಟ್ಟಪ್ಪ, ಆ ಗೊಟ್ಟಪ್ಪನು ಬಿಸಾಕ್ತೀರಿ. ಇನ್ನು ಪೂರ್ಣ ಸುಖ ಯಾವುದು? ಯಾವುದು ಪೂರ್ಣ ಸುಖವನ್ನ ಕೊಡ್ತೈತೆ ಅಂದ್ರೆ ಉತ್ತತ್ತಿ ಅಲ್ಲ, ಖಜೂರ ಅಲ್ಲ, ಮಾವಿನ ಹಣ್ಣಲ್ಲ, ಬಾಳೆಹಣ್ಣಲ್ಲ. ಯಾವುದು ಪೂರ್ಣ ಸುಖ ಕೊಡ್ತೈತೆ ಅಂದ್ರೆ ಈ ವೇದಿಕೆಯ ಮೇಲೆ ಕುಳಿತಿರುವಂತ ಎಲ್ಲ ಪರಮ ಪೂಜ್ಯರು ನಮಸ್ಕಾರ ಮಾಡಿದ ಮೇಲೆ ಏನು ಕಲ್ಸಕ್ರೆ ಆಶೀರ್ವಾದ ಮಾಡ್ತಾರಲ್ಲ, ಆ ಕಲ್ಲು ಸಕ್ಕರೆ ಪೂರ್ಣ ಸುಖವನ್ನು ಕೊಡ್ತೈತೆ. ಆ ಕಲ್ಸಕ್ಕರೆ ಮಾತ್ರ, ಅದರೊಳಗೆ ಯಾವುದನ್ನು ತೆಗೆಯೋದಿಲ್ಲ, ನಾವು ಎಲ್ಲದನ್ನು ಸ್ವೀಕಾರ ಮಾಡ್ತೀವಲ್ಲ. ಹಾಗೆ ಯಾವುದರಲ್ಲಿ ಸುಖ ಇದೆ ಅಂದ್ರೆ ಶರಣರು ಹೇಳ್ಕೊಂತ ಬರ್ತಾರೆ, ಕೂಡಿ ಉಣ್ಣೋದ್ರಲ್ಲಿ ಸುಖ ಇದೆ. ಪ್ರಾಣಿಗಳಿಗಿರುವಂತ ಜ್ಞಾನ ನಮಗಿಲ್ಲ, ಪ್ರಾಣಿಗಳಲ್ಲಿರುವಂತ ಭಾವ ನಮ್ಮಲ್ಲಿ ಇಲ್ಲ. ನಮ್ಮಲ್ಲಿ ಒಳ್ಳೆಯ ಗುಣ ಬೆಳಿಬೇಕಂತೆ. ಬಹಳ ಜನರಂತ, ಏ ತಮ್ಮ ನೀ ಸತ್ರ ನಿನ್ನ ಮಣ್ಣಿಗೆ ನಾನ್ ಬರೋದಿಲ್ಲ, ನಾ ಸತ್ರ ನನ್ನ ಮಣ್ಣಿಗೆ ನೀನು ಬರಬೇಡ. ಇದು ಅಲ್ಲ, ಇದು ಅಲ್ಲ. ಯಾವ ಗುಣ ಇರಬೇಕು ನಮ್ಮಲ್ಲಿ ಅಂದ್ರೆ ಕೂಡಿ ಬಾಳುವ ಗುಣ ಇರಬೇಕಂತೆ. ನೆಲ ಜಲಗಳ ಗುಣ ಬೇಕಂತೆ, ಮರ ಬಳ್ಳಿಗಳ ಗುಣ ಬೇಕಂತೆ, ಹಾಗೆ ಹಳ್ಳ ನದಿಗಳ ಗುಣ ನಮ್ಮಲ್ಲಿ ಇರಬೇಕು ಅನ್ನುವಂಥ ಭಾವವನ್ನ ಕಲ್ಯಾಣದ ಶರಣರು ಎಲ್ಲರಿಗೂ ತಿಳಿಸ್ಕೊಂತ ಬರ್ತಾರೆ. ಅದಕ್ಕೆ ನಾವು ಬಸವಣ್ಣವರು ಒಂದು ಮಾತು ಹೇಳ್ತಾರೆ, ಎಷ್ಟು ಸಂಪತ್ತು ಗಳಿಸಿದರೆ ಏನು ಮನುಷ್ಯ, ಎಷ್ಟು ಸಿರಿ ಸಂಪತ್ತನ್ನು ಸಂಗ್ರಹ ಮಾಡಿದರೆ ಏನು ಮನುಷ್ಯ, ನೀನು ಯಾವ ಭಾವವನ್ನ ತಂದ್ಕೊಳ್ಬೇಕಂದ್ರೆ ಸಮಭಾವವನ್ನ ತಂದ್ಕೊಳ್ಬೇಕು. ಎಲ್ಲರೂ ನನ್ನವರು ಅನ್ನುವಂಥ ಭಾವ ನಿನ್ನಲ್ಲಿ ಮೂಡಿ ಬಂದಾಗ ಮಾತ್ರ ನಿನ್ನ ಬದುಕಿನೊಳಗ, ನಿನ್ನ ಸಂಸಾರದಲ್ಲಿ ಸುಖ ಸಿಗತೈತಿ ಅಂತ ತಿಳ್ಕೊಂಡು ಶರಣರು.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮ್ಗೌಡ್ ಪಾಟೀಲ್.